ಅಯ್ಯೋ, ಅದೇನೋ ಮಾತಾಡಬೇಕು ಅಂದ್ಬಿಟ್ಟು ಸುಮ್ಮನೆ ನಿಂತಿದ್ದೀರಿ.
ಅದು ನಿಮ್ಮ ನೋಡಿದ್ರೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ.
ಹಂಗಾರೆ ನಡೀರಿ ಮತ್ತೆ ಹೋಗೋದ ಒಳಿಕೆ.
ಅಯ್ಯೋ, ಸುಮ್ಮ ಮಾತ್ಕಂಗೆ ಅಂದಿದ್ದು. ಮತ್ತೆ ಇನ್ನೇನು ಸಮಾಚಾರ?
ಹಾಂ, ಏನೂ ಇಲ್ಲ.
ನೋಡಿ, ನಿಜವಾಗ್ಲೂ ನಿಜವಾಗ್ಲೂ ನನ್ನ ಫೋಟೋ ನೋಡಿ ಒಪ್ಕೊಂಡ್ರಾ ನೀವು? ನಂಗೆ ಯಾಕೋ ತುಂಬ ಅನುಮಾನ.
ಅಯ್ಯೋ, ಆ ಥರ ಏನಿಲ್ಲ. ನಾನು ಯಾವತ್ತೋ ಹೇಳಿದ್ದೆ, ನಮ್ಮ ಅವ್ವ ಅಪ್ಪ ಯಾರನ್ನ ತೋರಿಸ್ತಾರೆ, ನಮ್ಮ ಅಪ್ಪನೂ ಅಮ್ಮನೂ ಅಲ್ಲಿ ಮದುವೆ ಆಯ್ತೀನಿ ಅಂದ್ಬಿಟ್ಟು.
ಏನು ಹಿಂಗೆ ಅಂತ ಇದ್ದೀರಾ? ಅಂದರೆ ನಿಮಗೆ ನಿಮ್ಮದೇ ಆದ ಭಾವನೆಗಳಿಲ್ವಾ? ಅವ್ರು ತೋರಿಸ್ತಾರೆ ಅಂದ್ಬಿಟ್ಟು ನೀವು ಮದುವೆ ಆಗ್ಬಿಡೋಕ್ಕಾಯ್ತದಾ ಹೇಳಿ?
ನೋಡಿ ಪಾಪ, ನಮ್ಮ ಅಪ್ಪ ನಮ್ಮಮ್ಮ ನಮಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾರೆ, ಅವ್ರಿಗೋಸ್ಕರ ನಾವು ಇಷ್ಟು ಇದು ಮಾಡಲಿಲ್ಲ ಅಂದರೆ ಹೆಂಗೆ? ಏನಿಲ್ಲ, ಅವ್ರು ಏನೇ ತೀರ್ಮಾನ ತಗೊಂಡ್ರು ನಮ್ಮ ಒಳ್ಳೇದಕ್ಕೆ ತಾನೇ. ಅವ್ರು ಏನು ತಗೊಂಡ್ರು ಅವ್ರ ನಿರ್ಧಾರದ ಮೇಲೆ ನಂಗೆ ನಂಬಿಕೆ ಅದೇ, ಒಂದು ಒಳ್ಳೆ ಆಯ್ಕೆನೇ ಮಾಡಿರ್ತಾರೆ ಅಂದ್ಬಿಟ್ಟು.
ಆಗಲ್ಲ ಇವರೇ. ನೋಡಿ, ನಾನು ನೋಡೋಕೆ ಈ ಥರ ಇದ್ದೀನಿ, ಅದಕ್ಕೋಸ್ಕರ ಅಷ್ಟೇ. ನಿಜವಾಗ್ಲೂ ನಾನು ನೋಡಿ ಒಪ್ಕೊಂಡಿದ್ದೀರಾ ಇಲ್ಲ ಬಲವಂತಕ್ಕೆ ಏನಾದರೂ ಒಪ್ಕೊಂಡಿದ್ದೀರಾ ಏನು ಅಂದ್ಬಿಟ್ಟು ನೋಡಿ, ದಯವಿಟ್ಟು ನೀವೇನು ಅನ್ಕೋಬೇಡಿ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನ ಓಪನಾಗಿ ಹೇಳಿ ನನ್ನ ಜೊತೆ. ಇಷ್ಟ ಅದು ಇದೆ ಅಂದರೆ ಇಷ್ಟ ಇದೆ ಅಂತ ಅನ್ನಿ, ಇಲ್ಲ ಅಂದರೆ ಇಲ್ಲ ಅಂತ ಅನ್ನಿ, ಅದರಲ್ಲೇನಿಲ್ಲ.
ಅಯ್ಯೋ, ಆ ಥರ ಏನಿಲ್ಲ. ಬಲವಂತದಿಂದ ನಮ್ಮ ಅಪ್ಪ ಅಮ್ಮ ಯಾವತ್ತೂ ಇದು ಮಾಡಿಲ್ಲ ನಮಗೆ ಯಾವುದೇ ಇದಾದ್ರೂ. ಪಾಪ ಅವ್ರು ತುಂಬ ಒಳ್ಳೆಯವರು, ಅವ್ರು ಏನೇ ಆಯ್ಕೆ ಮಾಡಿದ್ರು ಅದು ಒಳ್ಳೇದೇ ಆಯ್ಕೆ ಮಾಡಿರ್ತಾರೆ ಅನ್ನೋದು ನನ್ನ ನಂಬಿಕೆ. ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರೆ ನಂದೇನಿಲ್ಲ ಅಭ್ಯಂತರ.
ನೋಡಿ, ಇವಾಗೆಲ್ಲ ತುಂಬ ಅಪ್ಡೇಟ್ ಆಗಿದೆ. ಆ ಕಾಲದಲ್ಲಿ ಅಪ್ಪ ಅಮ್ಮ ಹೇಳಿದ್ರು ಅಂದ್ಬಿಟ್ಟು ತಲೆ ತಗ್ಗಿಸ್ಕೊಂಡು ತಾಲಿ ಕಟ್ಸ್ಕೊಳ್ಳೋ ಕಾಲ ಭಾಳ ದಿವಸ ಆಯಿತು ಹೋಗಿ, ಆಯಿತಾ? ನೀವೇನಿದ್ರು ಮನ್ಸು ಬಿಚ್ಚಿ ಮಾತಾಡ್ಬಿಟ್ರೆ ನನಗೆ ಒಳ್ಳೇದಲ್ವಾ? ನಾಳೆ ದಿನಕ್ಕೆ ಹಾಗೆ ಹೀಗೆ ಅಂತ ಅನ್ಬಾರ್ದು. ನನ್ನ ನಿಮ್ಮ ಕಡೆ ನಾನು ಇರೋದು ಮಾತಾಡಬೇಕು. ಎರಡು ಮೂರು ಹುಡುಗಿರು ನೋಡೋಕೆ ಹೋಗಿದ್ದೆ, ಎಲ್ಲರೂ ರಿಜೆಕ್ಟ್ ಮಾಡಿದ್ರು, ಹುಡುಗ ಚೆನ್ನಾಗಿಲ್ಲ ಅಂದ್ಬಿಟ್ಟು. ಹಂಗೇನಾದರೂ ನೀವು ರಿಜೆಕ್ಟ್ ಮಾಡ್ತೀರಾ ಏನು ಅಂತ ನಿಮ್ಮನ್ನ ಕೇಳೋಣ ಅಂತ.
ಅಯ್ಯೋ ಪಾಪ, ಯಾಕಂತೀರಿ? ದೇವರಣೆಗೂ ಇಲ್ಲ ಬಿಡಿ. ಯಾವತ್ತೂ ಅಂದ ಚಂದಕ್ಕೆ ಬೆಲೆ ಕೊಡಬಾರ್ದು, ಮನಸ್ಸು ಭಾವನೆಗಳಿಗೆ ಬೆಲೆ ಕೊಡಬೇಕು. ನಿಮ್ಮ ನೋಡಿದ್ರೆ ಒಳ್ಳೆಯವ್ರಂಗೆ ಕಾಣ್ತೀರಿ, ನನಗೇನು ಅಭ್ಯಂತರ ಇಲ್ಲ ಬಿಡಿ, ಆ ಥರ ಏನಿಲ್ಲ. ಸೌಂದರ್ಯ ಏನೋ ಶಾಶ್ವತ ಅಲ್ಲ, ಅದು ಬಾಡೋಗೋ ಹೂನಂಗೆ.
ಓ, ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ನೀವು. ನಿಮ್ಮ ಮಾತು ಕೇಳ್ತಾ ಇದ್ದರೆ ಒಳ್ಳೆ ಕೋಗಿಲೆ ಕೂಗ್ದಂಗೆ ಅನಿಸುತ್ತೆ.
Thanks.
ಮತ್ತು ಏನು ಓದಿದ್ದೀರಾ? ಯಾಕೆ ಸಂಕೋಚ ಪಟ್ಕೊಂಡ್ರಲ್ಲ ನನ್ನ ಜೊತೆ ಮಾತಾಡೋಕ್ಕೆ? ಬೇಜಾರಾ ನಿಮಗೆ? ನಾನು ಕರೆದಾಗ ನಿಮ್ಮ ಮುಖ ನೋಡಿದ್ರೆ ತುಂಬ ಡಲ್ಲಾಗಿತ್ತು.
ಅಯ್ಯೋ, ನಾನು ಯಾವುದು ಯಾವ ಹುಡುಗ ನೋಡಕ್ಕೆ ಬಂದ್ರು ನಾನು ಅವ್ರ ಕೂಡ ಮಾತಾಡ್ತಿಲ್ಲ, ನಿಮ್ಮ ಜೊತೆ ಫಸ್ಟ್ ಟೈಮ್ ಮಾತಾಡ್ತಿರೋದಲ್ವ, ಅದಕ್ಕೆ ನಂದೇನಿಲ್ಲ. ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರೆ ನಂದೇನು ಪ್ರಾಬ್ಲಮ್ ಇಲ್ಲ. ಓ ಸರಿ, ನನ್ನ ಬರೀ ನನ್ನ ಮಾತನ್ನೇ ಕೇಳ್ತಾ ಇದ್ದೀರಿ, ನನ್ನ ಒಪ್ಕೆನೇ ಕೇಳ್ತಾ ಇದ್ದೀರಿ, ನೀವೇನು ಹೇಳಿಲ್ಲ.
ಅಯ್ಯೋ, ಏನು ಹಿಂಗೆ ಕೇಳ್ತಾ ಇದ್ದೀರಾ? ನಿಜವಾಗ್ಲೂ ನೀವು ನೋಡೋಕೆ ಮಾತ್ರ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೆ, ಆದರೆ ನೀವು ಮಾತಲ್ಲೂ ತುಂಬ ಚೆನ್ನಾಗಿ ಮಾತಾಡ್ತೀರಾ. ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ನಿಜವಾಗ್ಲೂ ಭಾಳ ಖುಷಿ ಆಯ್ತು ನಮಗೆ. ನಿಮ್ಮ ಮನಸ್ಸು ಕೂಡ ತುಂಬ ಒಳ್ಳೆಯದು. ಇವತ್ತಿನ ಕಾಲದಲ್ಲಿ ಯಾರು ಅಪ್ಪ ಅಮ್ಮ ತೋರಿದ ಹುಡುಗನ ಮದುವೆ ಆಗಕ್ಕೆ ಒಪ್ತಾರೆ ಹೇಳಿ? ನಿಜವಾಗ್ಲೂ ನಿಮ್ಮ ಬಗ್ಗೆ ತುಂಬ ಖುಷಿಯಾಗುತ್ತೆ. ಮತ್ತು ಏನು ಓದಿದ್ದೀರಾ?
ಡಿಗ್ರಿ ಕಂಪ್ಲೀಟ್ ಆಯಿತು ನಂದು.
ಹೌದಾ? ಮುಂದೆ ಓದಬೇಕು ಆ ಥರ ಏನಾದರೂ?
ಮುಂದೆ ಓದಬೇಕು ಅಂದ್ಬಿಟ್ಟು ಭಾಳ ಇಷ್ಟ ಆಗಿತ್ತು. ಈಗ ನನ್ನ ತಮ್ಮನೂ ಕಾಲೇಜ್ಗೆ ಹೋಗ್ತಾನಲ್ಲ, ನಾನು ಓದಿಸಿದ್ರೆ ಅವ್ನಿಗೆ ಫೀಸ್ ಕಟ್ಟೋಕ್ಕೆಲ್ಲ ಹಿಂಸೆ ಆಯ್ತದೆ ಅಂದ್ಬಿಟ್ಟು ನಾನೇ ಬಿಟ್ಬಿಟ್ಟೆ.
ಪಾಪ ಅವ್ರಿಗೆ ಯಾಕೆ ಕಷ್ಟ ಕೊಡೋದು ಅಂದ್ಬಿಟ್ಟು.
ನೋಡಿ, ನಿಮ್ಗೆ ಓದೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನಾನು ಮದುವೆ ಆದಮೇಲೆ ಓದಿಸ್ತೀನಿ.
Thanks ಆಯಿತು. ನನಗೆ ಜಾಸ್ತಿ ಓದಬೇಕು ಅನ್ನೋದೇ ನಂಗೆ ತುಂಬ ಇಷ್ಟ.
ಸರಿ ಆಯಿತು ನೋಡಿ, ಖಂಡಿತವಾಗ್ಲೂ ನಿಮ್ಮನ್ನ ನಿಮ್ಮ ಆಸೆಗಳಿಗೆ ನಾನು ಯಾವತ್ತೂ ಅಡ್ಡಿ ಬರಲ್ಲ. ನಿಮ್ಮ ಆಸೆ ಎಲ್ಲ ನಾನು ಬೆಂಬಲಿಸ್ತೇನೆ.
ತುಂಬ thanks, ನಿಜವಾಗ್ಲೂ ಖುಷಿ ಆಯ್ತು ನನಗೆ. ಹಂಗಾದ್ರೆ ನಿಮಗೂ ಒಪ್ಕೆನಾ?
ಹಾಂ, ನನಗಂತೂ ಸಂಪೂರ್ಣವಾಗಿ ಒಪ್ಪಿಗೆ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಒಪ್ಪಿಗೆ ಆಗಿದೆ ನನಗಂತೂ. ನಿಮಗೆ?
ಹ್ಞೂ, ನನಗೂ ಒಪ್ಪಿಗೆ ಆಯಿತು.
ಓಹೋ, ಇನ್ನು ಮುಗ್ದಿಲ್ವಪ್ಪ ಮಾತುಕತೆ?
ಹಾಂ ಹಾಂ ಆಯಿತು, ಮುಗೀತು ಮುಗೀತು.
ನೋಡವ, ನಮ್ಮ ಕಾಲದಲ್ಲಾರೇ ನಮ್ಮ ಅವ್ವ ಅಪ್ಪ ತೋರ್ತೋರ್ಗೆ ಕಣ್ಣು ಮುಚ್ಕೊಂಡು ತಾಳಿ ಕಟ್ಸ್ಕೊತಿದ್ದೋ. ಆ ಕಾಲ ಹೊಂಟೋಯ್ತು ಈಗ. ನೀವು ಮದುವೆಗಿಂತ ಮುಂಚೆಗೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೆ ಜೀವನ ಚೆನ್ನಾಗಿರ್ತದೆ. ಮಾತಾಡ್ಕೊಳಿಬೇಕಾದ್ರೆ ಇನ್ನೂ ಹೊಸಿ ಯಾವತ್ತು.
ಹಾಂ, ಮಾತಾಡಾಯ್ತತೆ.
ತಬ್ಲೆ ಹೆಣ್ಣು ಕಣಪ್ಪ, ಮದುವೆ ಮಾಡ್ಕೊಂಡ್ರು ಪಾಪ ಚೆನ್ನಾಗಿ ನೋಡ್ಕೊ.
ಅಯ್ಯೋ ಅತ್ತೆ, ನಾನು ನೋಡ್ಕೊಳ್ಳಲ್ಲ, ನಿಮಗೆ ಗೊತ್ತಲ್ಲತ್ತೆ ನನ್ನ ಬಗ್ಗೆ ಏನು ಅಂತ. ನಾನು ಅದಕ್ಕೋಸ್ಕರನೇ ಮಾತಾಡಬೇಕು ಅಂತ ಅಂದಿದ್ದು. ನೋಡಿ, ಇವಾಗಲೇ ಮನ್ಸಿನ ಭಾವನೆಗಳು ಹಂಚ್ಕೊಬಿಡ್ಬೇಕು. ನಮ್ಮ ಅಪ್ಪ ಅಮ್ಮ ಬಲವಂತದಿಂದ ಮದುವೆ ಮಾಡಿದ್ರು ಅಂತ ನಾಳೆ ದಿನಕ್ಕೆ ಅವರು ಅನ್ಬಾರ್ದು ಅಲ್ವಾ? ಅದಕ್ಕೋಸ್ಕರ ಕೇಳಿದ್ದು ನಾನು.
ಅಯ್ಯೋ, ಅಂತ ಏನಲ್ಲ ಕತೆ ಹೋಗಪ್ಪ, ಅಂತೆ ಮಕ್ಕಳೆಲ್ಲ ಪಾಪ ಭಾಳ ಒಳ್ಳೇದು. ಸುಮ್ಮನಿರು, ಅವು ಕಷ್ಟ ಸುಖ ಕಂಡು ಬೆಳೆದಿರೋ ಮಕ್ಕಳು ಕಷ್ಟ ಸುಖಕ್ಕೆಲ್ಲ ಹೊಂದ್ಕೊತವೆ. ಮಾಡ್ಕೊ ಮಗ, ಮಾಡ್ಕೊ, ಅಚ್ಚುಕಟ್ಟಾಗಿ ನೋಡ್ಕೊ. ದೇವರು ಒಳ್ಳೇದು ಮಾಡ್ತಾನೆ ನಿನಗೆ.
ಹಾಂ ಸರಿ ಅತ್ತೆ, ಆಯಿತು.
ಸರಿ ಸರಿ, ಮಾತಾಡಾಯ್ತಾ ಹಂಗಾರೆ?
ಹ್ಞೂ ಆಯಿತು ಅತ್ತೆ, ಮಾತಾಡು ಆಯಿತು, ಒಪ್ಪಿಗೆನೂ ಆಯಿತು.
ಸರಿ ಕಣಪ್ಪ, ನಡಿ ನೀನು. ಏನವ ನಿನ್ನ ಕತೆ ಏನು? ಹಾಂ, ಹುಡುಗ ಹೆಂಗೆ ಏನು, ಆಮೇಲೆ ಇಂಥ ಹುಡುಗನ ಕರ್ಕೊಬಂದು ತೋರಾಕ್ಬಿಟ್ರಲ್ಲ, ನಾನು ನೋಡ್ರಿ ಚೆನ್ನಾಗಿವ್ನಿ, ಅವ್ನು ನೋಡ್ರಿ ಚೆನ್ನಾಗಿಲ್ಲ ಅನ್ಕೊಂಡು ಇದು ಮಾಡ್ಬೇಡ ಕಣವ. ಹೇಳ್ಬಿಡು ಏನಿದ್ರು ಮನ್ಸೂನ್ ಬಾನುಗಳ ಮುಚ್ಚಿ ಇಟ್ಕೊಬಿಟ್ಟು ಒಳಗೆ ನಳ್ಳದಲ್ಲ.
ಅಯ್ಯೋ ಇಲ್ಲವ, ನನಗೆ ಬಿಡಿ, ಇಷ್ಟ ಆಯಿತು ಕತೆ. ಪಾಪ ತುಂಬ ಒಳ್ಳೆಯವರು ಅನಿಸ್ತದೆ.
ಅದ್ರಲ್ಲಿ ಮಾತ್ರ ಮಗ ಅಂತಳಲ್ಲ ಅನ್ಕೋಬೇಡ, ಭಾಳ ಒಳ್ಳೇನ ಕಣ್ಮಗ, ಭಾಳ ಒಳ್ಳೆಯವನು. ಸುಮ್ಮನೆ ಹಾಕೋದಲ್ಲ ಮೂರ್ಖ ಬಂದಿದ್ದಲ್ಲ, ತನ್ನ ಕೆಲಸ ಆಯಿತು ತಾನಾಯಿತು. ನಮ್ಮ ಯಶೋದಿ ಇಲ್ವಾ, ಅವ್ರ ಮನೆ ತವೇ ತಾನೇ ಇವ್ರ ಮನೆ ಇರೋದು. ಅವ್ರ ಮನೆ ಕಡೆನೂ ಚೆನ್ನಾಗವ್ರ ಕಣ್ಮಗ. ಮೊದಲು ಒಂದು ತಾರಸಿ ಮನೆ ಇತ್ತು, ಈಗ ಡೂಪ್ಲೆಸ್ ಮನೆನೇ ಕಟ್ಟವ್ರೆ. ಅದೇ ಅಂತಂದ್ರೆ ಡೂಪ್ಲೆಸ್ ಮನೆ ಅಂತಾರಲ್ಲ, ಅಂಥದ್ನೇ ಕಟ್ಟವ್ರೆ. ಏನಿಲ್ಲ, ಅಚ್ಚುಕಟ್ಟಾಗಿ ಸೇರ್ಕತಿಯೇ. ಹುಡುಗ ಒಂಚೂರು ಅಲ್ಲಿ ಬೇರೆ ಅನ್ಕೊಂಡು ಆಮೇಲೆ ಬೇಡ ಗಿಡ ಅಂದ್ಬಿಟ್ಟಿಯೇ. ಅಯ್ಯೋ, ಅಂದ ಚಂದ ಏನೋ ತೇತ್ಕೊಂಡು ಕುಡಿಯೋಕ್ಕಿಲ್ಲವ. ಒಪ್ಕೊ, ಅಚ್ಚುಕಟ್ಟಾಗಿ ಸೇರ್ಕೋಬೋದು. ನೀನು ಆಗ್ಲಿಂದನೂ ಕಷ್ಟಪಟ್ಟಿದ್ದೀಯ, ಇನ್ಮೇಲೆ ನಿಮ್ಮದೇ ರಾಣಿ ಹಂಗಿರ್ಬೋದು. ಒಪ್ಕೊ ಮಗಳೇ ನೀನು.
ಸರಿ ಆಯಿತು. ಕೆಂಪಕ್ಕ
ಬವ್ವ ಬಾ.
ಮಗ ಕಾವ್ಯ ಹೆಂಗವ? ಹಾಂ, ಏನಿಲ್ಲ ಬಿಡಮ್ಮ, ನಿಮ್ಮ ಒಪ್ಪಿಗೆ ನನ್ನ ಒಪ್ಪಿಗೆ ಕತೆ. ಹಂಗಲ್ಲ ನೋಡ್ ಕೆಂಪಕ್ಕ, ನಾಳೆ ದಿವ್ಸಕ್ಕೂ ನೋಡು, ನನಗೆ ತಾಯಿದಿರ್ ನಂಗೆ ಇಂಥ ತಂದು ಕೊಡ್ತಿದ್ರು ಹಂಗೆ ಹಿಂಗೆ ಅಂತ ಇವಳು ಅನ್ಬೇಡ್ದು. ಏನೂ ಇಲ್ಲ, ಮನೆ ಬದುಕು ಚೆನ್ನಾಗದೆ, ಅವ್ನ ಕೆಲಸದಲ್ಲೂ ಅವನೇ, ಹೊಲ ಫಲ ಎಲ್ಲ ಚೆನ್ನಾಗವೆ. ಅದಕ್ಕೆ ನಾವು ನಮಗೇನು ಇಷ್ಟ ಆಗದೆ ಅಕ್ಕ. ಈಗ ನಮ್ಮ ಇಷ್ಟಕ್ಕೆ ನಾವು ಬಲವಂತದಿಂದ ಮಾಡೋಕ್ಕಾಗದಕ್ಕ.
ಅಕ್ಕ ಇವ್ರಲ್ದ ಇನ್ನೊಬ್ರು ಬರ್ತಾರೆ, ಹೆಂಗೆ ಕೇಳ್ಬಿಡು ಕೆಂಪಕ್ಕ. ಅಯ್ಯೋ ಅಮ್ಮ, ನಿಮ್ಗೆ ಗೊತ್ತಿಲ್ವಾ ಬಿಡು, ಆಯಿತು. ನಿಮ್ಗೆ ಗೊತ್ತಿಲ್ವಾ ನೀ ಹೆಂಗೆ ಮಾಡಬೇಕು ಬಿಡ್ ಮುಟ್ಬೇಕು ಅಂತ ಬಿಡಮ್ಮ. ಅದಕ್ಕೆ ಹಂಗಲ್ಲ ಕಣವ, ನೋಡು ಜನಗಳು ಹೇಳ್ಕೊಡ್ಬೋದು ನಿನಗೆ. ಅಯ್ಯೋ ನಿನ್ ತವ್ವ ಇದ್ರೆ ನಿನಗೆ ಇಂತೆಂತ ಕಟ್ತೀರ ಹಂಗೆ ಹಿಂಗೆ ಅನ್ಬಿಟ್ಟು.
ಇಂತೇನು ಇಂತೇನು ಅಂದ್ರೆ ಎಂತೇನವ ಹೆಂಗಾಗಿದಾನು? ಸರಿ ಬಿಡು, ನೀನುವೆ ಚೆನ್ನಾಗಂತ ಇದೀಯ. ಅಲ್ಲ ಕಣವ, ಪಾಪಗೆಲ್ಲ ಇದು ಮಾಡ್ಬಾರ್ದು ಕಣ್ಮಗ. ಪಾಪ ಒಳ್ಳೆ ಹುಡ್ಗ ಕಣ್ಮಗ, ಒಳ್ಳೆ ಹುಡ್ಗ. ಚೆನ್ನಾಗಿ ಇತ್ಕೊಂಡು ಮದುವೆ ಆದ್ಮೇಲೆ ಕಾಟ ಕೊಟ್ರೆ ಏನು ಮಾಡಿಗೆ? ಚೆನ್ನಾಗಿರೋದು ಮಾಡ್ತೀಯ ಹುಡ್ಕಿ ತರ್ಕಿ. ಅಂದ ಚಂದ ಯಾವತ್ತೂ ಶಾಶ್ವತ ಅಲ್ಲ ಕಣ್ಮಗ, ಗುಣಮನನೇ ಶಾಶ್ವತ ಆಗಿರೋದು. ಒಳ್ಳೆ ಹುಡ್ಗ, ನೀವು ಬಿಟ್ರೆ ಸಿಗಕ್ಕಿಲ್ಲ ನಿಮಗೆ. ನೋಡಿ ಬೇಕಾರೆ ನಮಗೂ ಹೆಣ್ಣು ಕೇಳಿದ್ರು ನಮಗೆ ನಮ್ಗೆ ಇಷ್ಟನೇ ಆಗೋಯ್ತು ಮಾಡೋದ ಅಂತ. ಅವೇನು ಓದಬೇಕು ಅಂದಿದ್ದಕ್ಕೆ ನಾವು ಇದು ಮಾಡಿದ್ದು ಕಣವೆ, ಇಲ್ಲ ಅಂದಿದ್ರೆ ನಮ್ಮ ಹೆಣ್ಣನ್ನೇ ಮಾಡವು ನಾವು, ಗೊತ್ತಾ? ಹಂಗೆ ಭಾಳ ಒಳ್ಳೆ ಹುಡುಗ ಕತೆ ಮಾಡಿ ಸುಮ್ಮನೆ ಕಣ್ಣು ಮುಚ್ಕೊಂಡು ಮದುವೆ ಮಾಡ್ಬೋದು. ಆಮೇಲಿಂದ ಪದ್ಮನು ಒಳ್ಳೇದು, ಒಳ್ಳೆಯವಳು, ಅವಳು ಒಳ್ಳೆಯವಳು, ಅವ್ಳ ಗಂಡನು ಒಳ್ಳೇದು. ಅವ್ರ ಮನೆಗೆ ಗಲಾಟೆ ಮನುಷ್ಯರೇ ಇಲ್ಲ ಕಣ್ಮಗ. ಭಾಳ ಒಳ್ಳೆಯವರು, ಕಷ್ಟ ಸುಖ ಅರ್ಥ ಮಾಡ್ಕೊತಾರೆ. ಈಗ ನೋಡು, ಮದುವೆಗೆ ಎರಡು ಲಕ್ಷ ದುಡ್ಡು ಕೊಡ್ತೀವಿ ಮುಂಚಿತವಾಗಿ, ಹಿಂದುಳ್ದು ಕೊಡಲಿ ಅಂತವ್ರೆ. ಯಾರಂಗಂದರು ಯಾರಂದರು ಹೇಳಿ ಇವತ್ತೊಂದು ಕಾಲದಲ್ಲಿ?
ಅಯ್ಯೋ ನಿಜ ಕನಕ, ನಿಜ ನಿನ್ನ ಮಾತು. ಯಾರು ಕೊಟ್ಟಾರಕ್ಕ ಇವತ್ತೊಂದು ಕಾಲದಲ್ಲಿ? ಯಾರ ಬಾಯಲ್ಲಿ ಅಂತದೊಂದು ಮಾತು ಬಂದದ್ದು ಹೇಳು. ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯ್ತು ಕಣ್ ಕೆಂಪಕ್ಕ.
ಅದಕ್ಕೆ ನಾನು ಹೇಳ್ತಾ ಇರೋದು, ಮಾಡ್ರಿ ಸುಮ್ಮನೆ ನೀವು. ಆ ಅಂದ ಚಂದಾಗಿದ್ದಕ್ಕ ಅದು ಇದು ಅನ್ಕೊ ಕೂತ್ಕೋಬೇಡಿ, ಮಾಡಿ ಮಾಡಿ.
ಸರಿ ಕಣವ, ಏನು ಮಾತಾಡ್ಕೊಂಡ್ರಿ? ಅದೇ ಏನು ಓದ್ತಾ ಇದ್ರಿ, ಏನು ಎಂತೂ ಓದಿದ್ರಿ, ಎಷ್ಟು ಓದಿದ್ರಿ, ಅದು ಇದು ಅಂತ ಕೇಳಿದ್ರು ಇಷ್ಟ ಆಯ್ತಾ? ಅಪ್ಪ ಅಮ್ಮನ ಬಲವಂತ ಒಪ್ಪಬೇಡಿ ನೀವು, ನಿಮ್ಗೆ ಇಷ್ಟ ಆಗಿರೋ ಒಪ್ಕೊಳ್ಳಿ ಅಂತ ಎಲ್ಲ ಅಂದರು.
ನೋಡು, ಬುದ್ಧಿವಂತಾಗಿರತ್ತಾನೆ ಮಾತು ಬಂದಿರೋದೊಂದು ಬಾಯಲ್ಲಿ ಇಲ್ದ ಹೋಗಿಲ್ದಂಗೆ ಅಂತಿದ್ನ. ಹೆಂಗೋ ಸಿಕ್ಕಿದ ಚಾನ್ಸ್ ಹಂಗ ಮದ್ವೆ ಆಗನು. ಈಗ ಕೇಳಿ ಹೇಳಿ ಮಾಡ್ಕೊತಿದ್ನ ಹೇಳು. ವಾ, ಭಾಳ ಒಳ್ಳೆ ಹುಡುಗ ಕಣವ.
ಹೆಂಗೋ ಕಣ್ ಕೆಂಪಕ್ಕ, ನಮಗೂ ಅದೇ ಅಲ್ವಕ್ಕ ಬೇಕಾಗಿರೋದು. ದೇವ್ರನ್ಗೂ ಅಚ್ಚುಕಟ್ಟಾಗಿ ಒಂದು ಸೇರ್ಕೊಬಿಟ್ರೆ ಸಾಕು ಕನಕ ನನ್ನ ಮಗಳು. ನನಗೂ ಅದೇ ಬೇಕಾಗಿರೋದು ಒಟ್ಟಿಗೆ.
ಅದ್ರ ಬಗ್ಗೆ ಯತ್ನೆ ಮಾಡಬೇಡ, ನಡಿ ಈಗ.
ಓ ಅದೇ ಕರ್ಕಬಾಯ್, ಅದೇ ಅಲ್ಲಿ ನಿಲ್ಸ್ಕೊಂಡು ನಿಂತಿದ್ದೀಯೇ?
ನಿಮ್ಮ ಹೊಟ್ಟೆ ಕರಿತಾವ್ರ, ನಡಿ.
ಹ್ಞೂ ಸರಿ ಕೆಂಪಕ್ಕ, ಬಾ ಬವ್ವ, ಬಾ ಮಗ ಕಾವ್ಯ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.